ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ದೀಪಾವಳಿ ಅಂದ್ರೆ ಅದರೊಳಗೆ ಅರ್ಥ ಅದ, ದೀಪಗಳ ಹಾವಳಿ. ಅಂದ್ರೆ ಬರೀ ದೀಪ ಹಚ್ಚುವುದಷ್ಟೇ ಅಲ್ಲ, ಅದರ ಹಿಂದೆ ಬಹಳಷ್ಟು ಬಹಳಷ್ಟು ಅರ್ಥ ಅದ. ಎಲ್ಲರ ಜೀವನದಲ್ಲಿ ಕತ್ತಲೆ ಹೋಗಲಿ. ಕತ್ತಲೆ ಅಂದಾಗ ಇನ್ನೂ ಒಂದು ಗುರ್ತಾಗ್ತದ, ಅಜ್ಞಾನ. ನಮ್ಮಲ್ಲಿರುವ ಅಜ್ಞಾನ ಹೋಗಿ ನಮ್ಮ ತಲೆಯಲ್ಲಿ ಯಾವತ್ತೂ ಒಳ್ಳೆಯ ಆಲೋಚನೆಗಳು ತುಂಬಲಿ, ಅದು ಕೂಡ ಬೆಳಕರಿ. ಯಾವಾಗ ನಮ್ಮ ತಲೆ ಒಳಗೆ ಒಳ್ಳೆಯ ಆಲೋಚನೆಗಳು ಬರ್ತಾವ, ಅದು ಕೂಡ ಬೆಳಕು, ಅದು ಕೂಡ ದೀಪಾವಳಿನೇ. ಹಾಗೆ ಎಲ್ಲರ ಮನೆಯಲ್ಲೂ ಹೆಂಗೆ ದೀಪಗಳು ಬೆಳಗ್ತಾವೋ ಹಂಗೆ ಎಲ್ಲರ ಮನೆಯಲ್ಲೂ ಒಳ್ಳೆಯದೇ ಆಗಲಿ, ದೀಪಗಳೇ ಬೆಳಕನ್ನು ಕೊಟ್ಟಂಗೆ ಕಷ್ಟಗಳೆಲ್ಲ ಹೋಗಿ ಯಾವತ್ತೂ ಸುಖನೇ ತುಂಬಲಿ ಅಂತ ಹೇಳ್ತಾ ಎಲ್ರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ದ್ವಾದಶಿ, ಗೋವತ್ಸ ದ್ವಾದಶಿ. ಎಲ್ಲರ ಮನೆಯೊಳಗೂ ಗೋಪೂಜೆ ಮಾಡೇ ಇರ್ತೀರಿ ಮತ್ತು ರಂಗೋಲಿ ಕೂಡ ಹಾಕಿರ್ತೀರಿ. ಈಗಂತೂ ಚಾತುರ್ಮಾಸದ ಇದ್ದೇ ಇರ್ತದೆ, ಹಾಕೇ ಹಾಕ್ತೀವಿ. ಸಂಜೆ ಸಾಯಂಕಾಲ 6ರಿಂದ 7:30ವರೆಗೂ ಇವತ್ತು ದೀಪ ಹಚ್ಚಿಡ್ರಿ. ಮಿನಿಮಮ್ 12 ಆದರೂ ಇರಬೇಕು, ಅದು ದಕ್ಷಿಣಾಭಿಮುಖವಾಗಿ ಇರಬೇಕು. ಯಮದೀಪದಾನ ಅಂತ ಹೇಳಿ ಹೇಳ್ತೀವಿ. ಯಮನಿಗೆ ಹಚ್ಚುವಂಥ ದೀಪ ಇದು. ಇದು ಇವತ್ತಿನ ದಿವಸ ಒಂದೇ ಹಚ್ಚೋದು, ಅದಕ್ಕೆ ಉಳಿದ ದಿವಸದೊಳಗೆ ದಕ್ಷಿಣಾಭಿಮುಖವಾಗಿ ದೀಪವನ್ನು ಹಚ್ಚಂಗಿಲ್ಲ. ಇವತ್ತಿನ ದಿವಸ ಒಂದ ಅಷ್ಟು ಶ್ರೇಷ್ಠವಾದದ್ದು ಇರ್ತದೆ. ಯಾಕಂದ್ರೆ ವರ್ಷವಿಡೀ ಇವತ್ತಿನಿಂದ ವರ್ಷವಿಡೀ ಆ ದೀಪವನ್ನು ದಕ್ಷಿಣಾಭಿಮುಖವಾಗಿ ಹಚ್ಚುವುದರಿಂದ ಮಿನಿಮಮ್ 12 ದೀಪಗಳು, ಅವು ಎಳ್ಳೆಣ್ಣೆ ಒಳಗೆ ಹಚ್ಚಬೇಕು. ಮಿನಿಮಮ್ 12 ದೀಪಗಳು. ಮತ್ತು ಹೆಚ್ಚಿಗೆ ಹಚ್ತೀನಂದ್ರೆ 108 ಹಚ್ತಾರ ಒಬ್ಬೊಬ್ಬರು, 180, 360. ಯಾಕಂದ್ರೆ ಇವತ್ತಿನ ದಿವಸ ಒಂದೇ ಹಚ್ಚೋದಿರ್ತದಲ್ರಿ. ಒಬ್ಬೊಬ್ರು ಏನು ಮಾಡ್ತಾರೆ, ದಿನನಿತ್ಯದ ಅಂದ್ರೆ ಒಂದು ವರ್ಷಕ್ಕೆ 365 ಇರ್ತಾವಲ್ಲ, ಹಂಗೆ 365 ಬತ್ತಿಗಳನ್ನು ಹಾಕಿ ಇವತ್ತಿನ ದಿವಸ ಹಚ್ತಾರೆ. ಅಂದ್ರೆ ಅಷ್ಟು ಒಬ್ಬೊಬ್ಬರಿಗೆ ಆಗ್ತಿರಂಗಿಲ್ಲ, ಮಿನಿಮಮ್ 12 ಆದರೂ ಹಚ್ಚಬೇಕು ಅಂತ ಅದ. ಮತ್ತು ಇವತ್ತು ಸಾಯಂಕಾಲ ಎಲ್ಲರೂ ಬಾಗಿಲ ಮುಂದೆ, ಅಂದ್ರೆ ಸ್ವಲ್ಪ ಎತ್ತರಕ್ಕೆ ಹಚ್ಚೋದಿದು, ಎತ್ತರಕ್ಕೆ ಮನೆ ಮುಂದೆ ಕಂಪೌಂಡ್ ಮೇಲೆ ಮಾಳಿಗೆ ಮೇಲೆ ಹಚ್ಚೋರು ಹಚ್ತಾರೆ. ನಿಮ್ಮ ನಿಮ್ಮ ಅನುಕೂಲ ನೋಡಿಕೊಂಡು ಸಂಜೆ 6:15, 6:30ಯಿಂದ 7:30, 7:45ರವರೆಗೂ. ಈಗ ನೋಡ್ಲಿಕ್ಕತ್ತದ್ದು ನಿನ್ನೆ ಏಕಾದಶಿ ರಂಗೋಲಿ ನೋಡ್ರಿ. ದೀಪಗಳು ಎಷ್ಟು ಚಂದ ಅನ್ನಿಸ್ತಾವ ಖರೇನೆ. ಪೂಜಾ ಎಲ್ಲ ಆದ ಕೂಡಲೇ ಏನೋ ನೋಡ್ಕೋತ ಕೂಡಬೇಕು ಅನ್ನಿಸ್ತದೆ. ಎಷ್ಟೊಂದು ಖುಷಿ. ಹಂಗೆ ಮನಸ್ಸಲ್ಲಿ ಏನಾದರೂ ಬೇಡ್ಕೊಂಡು ಆ ದೀಪಗಳನ್ನೇ ನೋಡ್ಕೋತ ಕೂತ್ವಿ ಅಂದ್ರೆ ಮಾತಾಡ್ತಾವ್ರಿ ದೀಪಗಳು. ನಿಮಗೆ ಹೇಳಿದ್ರೆ ಸುಳ್ಳು ಅನ್ನಿಸ್ತದ, ನೀವು ಕೂಡ ಪರೀಕ್ಷೆ ಮಾಡಿ ನೋಡ್ರಿ. ಕುಲದೇವ್ರ ಹೆಸರಲ್ಲೇ ದೀಪ ಹಚ್ಚಿಟ್ಟು ನೋಡ್ಕೋತ ಕೂಡ್ರಿ, ಮನಸ್ಸಲ್ಲಿ ಏನಾದರೂ ಅನ್ಕೊಂಡು ಅಷ್ಟು ಚಂದ ಮಾತಾಡ್ತಾವ. ಅದು ಎಲ್ಲ ನಮ್ಮ ನಂಬಿಕೆ ಮತ್ತು ಭಕ್ತಿ ಇವೆರಡಕ್ಕೆ ಬಿಟ್ಟಿದ್ರಿ, ಅದಕ್ಕಿಂತ ಹೆಚ್ಚು ನಾನು ಏನೂ ಹೇಳಂಗಿಲ್ಲ. ನೋಡ್ರಿ, ಏಕಾದಶಿ ರಂಗೋಲಿಯನ್ನು ನೋಡಿದ್ರಿ. ಇವತ್ತು ಗೋವತ್ಸ ದ್ವಾದಶಿ. ದ್ವಾದಶಿ ಅಡುಗೆ ವಿಡಿಯೋ ಏನು ಹಾಕಿಲ್ಲ. ಫರಾಳ ಅಂದ್ರೆ ಸಿಂಪಲ್ಲಾಗಿ ನಾನು ಹೇಳಿದ್ನಲ್ರಿ, ಎಲ್ಲ ಏನು ಫರಾಳ ಮಾಡಿದ್ರು ಎಣ್ಣೆ ಮತ್ತು ಸಕ್ಕರೆ ಮೈದಾ ಇವೇ ಇರ್ತಾವೆ. ಅದಕ್ಕೆ ಅದರೊಳಗೆ ಒಂಚೂರು ಹೆಲ್ದಿ ಅಂಥೇಳಿ ತೆಗೆದು ಏನಾದರೂ ಮಾಡೋದು. ಇವತ್ತು 18ನೇ ತಾರೀಕು ದ್ವಾದಶಿ ಆದ್ರೆ ನಾಳೆ 19ನೇ ತಾರೀಕು ಧನತ್ರಯೋದಶಿ, ಅಂದರೆ ನೀರು ತುಂಬುವ ಹಬ್ಬ ಸಾಯಂಕಾಲ. ಅದರ ಜೊತೆ ಜೊತೆಗೆ ನಾಳೆ ಸಾಯಂಕಾಲನೇ ನೀರು ತುಂಬುವ ಹಬ್ಬ ಮತ್ತು ಧನತ್ರಯೋದಶಿ, ಜಲತ್ರಯೋದಶಿ, ಧನತ್ರಯೋದಶಿ ಎರಡೂ ಒಟ್ಟಿಗೆ ಬಂದಿರೋದ್ರಿಂದ ಎರಡೂ ನಾವು ಕೂಡೇ ಮಾಡ್ಲಿಕತ್ತೀವಿ. ಮತ್ತು ನಿಮ್ಮ ಕಡೆ ಎಲ್ಲ ನೀವು ಹೆಂಗೆ ಮಾಡ್ತೀರಿ ಮಾಡಿರಿ. ಈಗೇನು ಮಾಡ್ಲಿಕತ್ತೀನಿ ಅಂತೀರೇನ್ರಿ? ಈಗ ನೋಡ್ರಿ, ಇದು ಬೆಲ್ಲ ತೊಗೊಂಡೀನಿ. 2 ಗ್ಲಾಸು ಪುಟಾಣಿ ಹಿಟ್ಟು, 2 ಗ್ಲಾಸು ಬೆಲ್ಲ ತೊಗೊಂಡೀನಿ. ಈಗ ಬೆಲ್ಲ ತೊಯ್ಯುವವರೆಗೂ ನೀರು ಹಾಕಿ ಚೆಂದಾಗಿ ಆಣ ಮಾಡ್ಕೋತೀನಿ. ಗಟ್ಟಿ ಆಣ ಅಲ್ರಿ, ಒಂದೆಳೆ ಪಾಕ ಅಂತ ಏನು ಕರಿತೀವಿ, ಒಂದೆಳೆ ಆಣ ಅಂಥೇಳಿ. ಪಾಕ ಆಣ ಏನಂತೀರಿ ನೀವು ಗೊತ್ತಿಲ್ಲ ನನಗೆ. ನಿಮ್ಮ ಕಡೆದು ನಾವು ಪಾಕ ಅಂತ ಕರಿತೀವಿ, ಆಣ ಅಂತ ಕರಿತೀವಿ. ಅದರೊಳಗೆ ಏಲಕ್ಕಿ, ಮನುಕ, ಗೋಡಂಬಿ ಹಾಕ್ತೀನಿ. ಮತ್ತು 2 ಗ್ಲಾಸು ನಾನು ಪುಟಾಣಿ ಹಿಟ್ಟು ತೊಗೊಂಡಿದ್ದೆ. ಮನೆಯೊಳಗೆ ಮಿಕ್ಸಿ ಮಾಡಿದ ಪುಟಾಣಿ ಹಿಟ್ಟು ಅದು ಆಣದೊಳಗೆ, ಬೆಲ್ಲದ ಆಣ ಏನು ಮಾಡ್ಕೊಂಡಿದ್ನಲ್ರಿ, ಅದರೊಳಗೆ ಹಾಕಿ ಚೆಂದಾಗಿ ಎಲ್ಲ ಕೈ ಆಡಿಸ್ತೀನಿ. ಅಷ್ಟೂ ಮಿಕ್ಸ್ ಆದಮೇಲೆ ಒಂದು ತಾಟಿಗೆ ಸ್ವಲ್ಪ ತುಪ್ಪ ಹಚ್ಚಿ ಇಟ್ಕೊಂಡಿನಿಲ್ಲ, ಅದ್ರ ಮೇಲೆ ಹಾಕಿ ಕೊರಿಯೋದು. ಅಂದ್ರೆ ನಮಗೆ ಯಾವ ಅಳತಿ ಒಳಗೆ ಬೇಕು, ಬರ್ಫಿ ಟೈಪ್ ಆಗ್ತಾವ, ಕರದಂಟು ಇಲ್ಲ ಬೆಲ್ಲದ ವಡಿ ಏನ್ರಿ ಯಾವುದು ಅನ್ಬಹುದು. ಭಾಳ ಟೇಸ್ಟ್ ಆಗ್ತಾವ. ಟೇಸ್ಟ್ ಮಾತ್ರ ಸೂಪರಾಗಿ ಆಗಿದ್ದು. ನಾವು ಟೇಸ್ಟ್ ನೋಡಿ ನಾ ಹೇಳಲಿಕತ್ತೀನಿ. ಸಕ್ಕರೆ ಹಾಕೋದ್ರಕ್ಕಿಂತ ಭಾಳ ಮಂದಿ ಸಕ್ಕರೆ ಹಾಕಿ ಕರದಂಟು ಮಾಡೋದು ನೋಡೇನ್ರಿ, ಅವು ಟೇಸ್ಟ್ ಆಗ್ತಾವ, ಇಲ್ಲ ಅನ್ನಂಗಿಲ್ಲ. ಬೆಲ್ಲದ್ದು ಅದನ್ನು ಕೂಡ ಭಾಳ ಟೇಸ್ಟ್ ಆಗ್ತವೆ, ಮಾಡಿ ನೋಡ್ರಿ. ಆದ್ರೆ ಎರಡಕ್ಕೂ ಡಿಫ್ರೆನ್ಸ್ ಏನು ಅಂತಂದ್ರೆ, ಸಕ್ರೆವು ಹಾರ್ಡ್ ಆಗ್ತಾವ್ರಿ, ಬೆಲ್ಲದ್ದು ಸ್ವಲ್ಪ ಸ್ಮೂತಿಯಾಗಿರ್ತಾವ, ಕರೆ ಟೇಸ್ಟ್ ಮಾತ್ರ ಸೂಪರಾಗಿ ಆಗಿರ್ತಾವ. ನೀವು ಒಂದು ಸರಿ ಟ್ರೈ ಮಾಡಿ ಹೆಂಗಾಗಿದ್ದು ಅಂತ ಹೇಳ್ತಿರಲ್ಲ ನೋಡ್ರಿ. 18ನೇ ತಾರೀಕು ಇವತ್ತು ದ್ವಾದಶಿ, ನಾಳೆ ಧನತ್ರಯೋದಶಿ, ಜಲತ್ರಯೋದಶಿ ಎರಡೂ ಇರ್ತಾವ. ಸಾಯಂಕಾಲ ಆಚರಣೆ ಮಾಡುವುದು. ಮತ್ತು 20ನೇ ತಾರೀಕು ನರಕ ಚತುರ್ದಶಿ, ಅವತ್ತೇ ಸಾಯಂಕಾಲ ಅಮಾವಾಸ್ಯೆ ಪೂಜೆ ಮಾಡೋರು, ಸಾಯಂಕಾಲ ಅಮಾವಾಸ್ಯೆ ಲಕ್ಷ್ಮೀ ಪೂಜೆ ಮಾಡೋರು ಅವತ್ತಿನ ದಿವಸನೇ ಮಾಡಬೇಕು. ಮಾಡ್ತೀವಿ ನಮ್ಮ ಕಡೆದವರು, ನೀವು ಹೆಂಗೆ ಮಾಡ್ತೀರಿ ನೋಡ್ರಿ. ಮತ್ತು 21 ತಾರೀಕಿಗೆ ಮುಂಜಾನೆ ಅಮಾವಾಸ್ಯೆ ಇನ್ನೂ ಇರ್ತದೆ, ಲಕ್ಷ್ಮೀ ಕುಬೇರ ಪೂಜೆ, ಲಕ್ಷ್ಮೀ ಪೂಜೆ ಅವತ್ತು ಕೂಡ ಮಾಡ್ಬೋದು. ನೆಕ್ಸ್ಟ್ ಡೇ 22ನೇ ತಾರೀಕಿಗೆ ಪಾಡ್ಯ ಅದ. ಅವತ್ತಿನ ದಿವಸ ಗೋಪೂಜೆ, ಸರಸ್ವತಿ ಪೂಜೆ, ಲಕ್ಷ್ಮೀ ಪೂಜೆ, ಮನೆ ಒಳಗೆ ದೇವರ ಪೂಜೆ, ಆರತಿ, ನೈವೇದ್ಯ ಇಷ್ಟೆಲ್ಲ ಇರ್ತದೆ ನೋಡ್ರಿ. ಹಬ್ಬ, ದೀಪಾವಳಿ ಹಬ್ಬ ಅಂದ್ರೇ ಅಷ್ಟು ಖುಷಿ, ಎಲ್ಲ ಬಂಧು ಬಳಗ ಕೂಡೋದನ್ರಿ. ಮತ್ತು ಮನೆ ಒಳಗೆ ಎಲ್ರದ್ದು ಸೂಟಿ ಇರ್ತದೆ, ಅಷ್ಟರು ಕೂತು ಕೂಡಿ ಹಬ್ಬ ಆಚರಣೆ ಮಾಡೋದು ಬಹಳ ಚಂದ. ನೀವೆಲ್ಲ ಹಬ್ಬ ಆಚರಣೆ ಹೆಂಗೆ ಮಾಡಿದ್ರಿ ಅಂಥೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಮತ್ತು ಹೆಂಗೂ ಎಲ್ರಿಗೂ ವಾಟ್ಸಪ್ ನಂಬರ್ ಸಿಕ್ಕದ, ಆದಷ್ಟು ನೀವು ಕೂಡ ದೀಪ ಹಿಡ್ಕೊಂಡು ಫೋಟೋ ತೆಗೆಸ್ಕೊಂಡು ಕಳಿಸಿದ್ರಿ ಅಂತಂದ್ರೆ ಚಲೋ ಆಗ್ತದೆ. ಆಲ್ಮೋಸ್ಟ್ ಒಂದು ಎಷ್ಟು ಜನ ಕಳಿಸ್ತೀರಿ ಕಳಿಸ್ರಿ, ಅದರದೊಂದು ನಾವು ಶಾರ್ಟ್ ಮಾಡಿ ಹಾಕೋಣಂತ್ರಿ. ಇಂಟ್ರೆಸ್ಟೆಡ್ ಇದ್ದವ್ರ, ಯಾಕಂದ್ರೆ ಯಾರಿಗೂ ಫೋರ್ಸ್ ಅಂತೂ ಇಲ್ಲ. ಒಬ್ಬೊಬ್ರಿಗೆ ಇಂಟ್ರೆಸ್ಟ್ ಇರಂಗಿಲ್ಲ, ನಾವು ಇದ್ರೊಳಗೆ ಬರೋದು ಬೇಡ ಮೊಬೈಲ್ನ್ಯಾಗ ಅಂತ ಹೇಳಿ ಅಂತಿರ್ತಾರೆ. ಮತ್ತು ಹಂಗೇನಿದ್ರೆ ಹಂಗಿದ್ದವ್ರಿಗೇನು ಫೋರ್ಸ್ ಇಲ್ಲ ನೋಡ್ರಿ. ಒಂದಿಷ್ಟು ಯಾರ್ಯಾರು ಕಳಿಸ್ತೀರಿ, ಕಳಿಸಿದ್ರಿ ಅಂದ್ರೆ ನೀವು ಎಲ್ಲ ಹೆಂಗೆ ತಯಾರಾಗಿರಿ ಅಂತ ನೋಡ್ತೀನಿ, ನನಗೂ ಕೂಡ ಖುಷಿ ಆಗ್ತದೆ. ನೋಡ್ರಿ ಹೆಂಗೆ ಬಂದಾವ ವಡಿ, ಬೆಲ್ಲದ ಕರದಂಟು, ಬೆಲ್ಲದ ವಡಿ ಅನ್ರಿ, ಪುಟಾಣಿ ವಡಿ ಅನ್ರಿ, ಪುಟಾಣಿ ಬೆಲ್ಲದ ವಡಿ ಅನ್ರಿ, ಯಾವುದು ಬೇಕೋ ಅದನ್ನು ಹೆಸರು ಕೊಡ್ಬೋದು. ಮತ್ತು ಇನ್ನೊಂದು ರೀ, ನಾನು ಅಷ್ಟೇನೂ ಈ ಸರಿ ದೀಪಾವಳಿಗೆ ಏನೂ ಭಾಳ ಮಾಡಿಲ್ರಿ. ಮತ್ತು ಟೈಮೇ ಸಾಲವಲ್ತು ಒಟ್ಟು. ಅದರೊಳಗೆ ಸೀರೆ ಬಿಸ್ನೆಸ್ ಒಂದು ಸ್ಟಾರ್ಟ್ ಮಾಡ್ಕೊಂಡಿವಿ, ಆರ್ಡರ್ಸು ಸಿಕ್ಕಾಪಟ್ಟೆ ಆರ್ಡರ್ಸು. ಈಗ 2 ದಿವಸ ಆಯ್ತು ನೋಡ್ರಿ, ಅಷ್ಟೇ ಸ್ವಲ್ಪ ಸ್ವಲ್ಪ ಆರ್ಡ್ರ್ ತೊಗೊಂಡೀವಿ. ಯಾಕಂದ್ರೆ ಕಳಿಸ್ಲಿಕ್ಕೂ ಮತ್ತು ನಿಮಗೆ ಈಗ ಹಬ್ಬಕ್ಕಂತೂ ರೀಚ್ ಆಗಂಗಿಲ್ಲ. ಈಗ ಒಂದು 4 ದಿವಸ ಬಿಟ್ಟೆ 1 ವೀಕ್ವರೆಗೂ ಟೈಮ್ ತೊಗೋತದೆ ಈಗ ಯಾರು ಆರ್ಡ್ರ್ ಮಾಡಿದರೂ ಕೂಡ. ಅದ್ರ ಸಲುವಾಗಿ ಈಗ 2 ದಿವಸ ಮಾತ್ರ ಅಷ್ಟೇ. ಯಾಕಂದ್ರೆ ಮನೀದು ಕೆಲಸ ಇದು, ದೇವ್ರ ಉಪಕರಣಿ ತಿಕ್ಕೊಳ್ಳೋದು, ಇವೆಲ್ಲ ಇವೇ ಕೆಲಸ ನಡೆದವ್ರಿ. ನೀವು ಎಲ್ಲ ಕೆಲಸದೊಳಗೆ ಬ್ಯುಸಿ ಆಗಿರಿ ಅನ್ನೋದು ನನಗೆ ಗುರ್ತದ. ಹಾಗಾಗಿ ನಿನ್ನ ವಿಡಿಯೋ ಯಾವುದು ಅಪ್ಲೋಡ್ ಮಾಡಲಿಲ್ಲ ರೀ ನಾನು. ಮತ್ತು ಇನ್ನೂ ಒಂದು, ಇದು ದೀಪಾವಳಿ ಹಬ್ಬ ಎಷ್ಟು ಆನಂದ ಅಂತಂದ್ರೆ ಪೂಜಾನೂ ಹಾಗೆ, ತಯಾರಿ ಆಗೋದು ಹಾಗೆ, ಡ್ರೆಸ್ ಖರೀದಿ ಹಾಗೆ, ಸಾಮಾನು ಖರೀದಿ ಎಲ್ಲನೂ ಹಾಗೆ ಇರ್ತದೆ, ಅಷ್ಟು ಚಂದ. ನೋಡ್ರಿ, ನಾನೀಗ ಇವತ್ತು ಸಾಯಂಕಾಲ ಹಚ್ಚುವ ದೀಪದ ಬತ್ತಿ ತಯಾರಿ ಮಾಡ್ಲಿಕತ್ತೀನಿ. ದೀಪ ಹಚ್ತೀವಲ್ಲ ಸಾಯಂಕಾಲ, ಅದರದ್ದು ಬತ್ತಿ ತಯಾರಿ ಮಾಡಿ ರೆಡಿ ಮಾಡಿ ಇಟ್ಕೊಳಿಕತ್ತೀನಿ. ಇದನ್ನೇನದ ನಾವು ಹಿತ್ತಾಳೆ ಪಾತ್ರೆ, ತಾಮ್ರದ್ದು, ಇಲ್ಲ ಅಂದ್ರೆ ಮಣ್ಣಿಂದ್ರೊಳಗೆ ಹಚ್ಚಿದ್ರೆ ಇನ್ನೂ ಶ್ರೇಷ್ಠ. ಯಾವುದಾದ್ರೂ ನಡೀತದ, ಇದರೊಳಗೆ ಹಚ್ಚಬೇಕಂತ ಏನಿಲ್ರಿ. ಈಗ ಇನ್ನೊಂದು ಏನು ಮಾಡ್ಲಿಕತ್ತೀನಿ ಅಂತೀರೇನ್ರಿ? ಒಂದಿಷ್ಟು ಮನೆ ಒಳಗೆ ಅಕ್ಕಿ ಹಿಟ್ಟಿತ್ತು. ಆ್ಯಕ್ಚುಲಿ ಈ ಚಕ್ಲಿ ಹಿಟ್ಟನ್ನು ನಾವು ಗಿರಣಿ ಒಳಗೆಲ್ಲ ಮಿಕ್ಸ್ ಮಾಡಿ ಹಾಕ್ಕೊಂಡು ಬಂದ್ರೆ ಭಾಳ ಚಲೋ ಇರ್ತದೆ. ಆದ್ರೆ ಮನೆ ಒಳಗೆ ಇನ್ನೂ ಹಿಟ್ಟಿತ್ತು, ಅಷ್ಟೇ ಸ್ವಲ್ಪ ಚಕ್ಲಿ ಮಾಡಿ ತೆಗೆದ್ರಾಯ್ತು ಅಂಥೇಳಿ ನಾನು ದೊಡ್ಡ ದೊಡ್ಡ ಚಕ್ಲಿ ಏನು ಮಾಡ್ಲಿಕತ್ತಿಲ್ರಿ, ಮುರುಕಲ ಚಕ್ಲಿ ಅಮ್ಮ ಟ್ರೈ ಮಾಡಿ ನೋಡು ಅಂತಂದ್ಲು ನನ್ನ ಮಗಳು. ನಾಂದೆ ಹಂಗೆ ಯಾಕೆ ಮಾಡೋದು, ಮುರುಕಲ ಚಕ್ಲಿ ಬೇಕಂದ್ರೆ ಅದ್ರೊಳಗೆ ತುಪ್ಪ ಹಾಕಿ ಮಾಡಿದ್ರೆ ತಾವೇ ಚಂದೇ ಆಗಿಬಿಡ್ತಾವೆ, ಹಾಗೆ ಆಗ್ತಾವೆ ಸಣ್ಣ ಸಣ್ಣ, ಅವನ್ನೇ ಟ್ರೈ ಮಾಡೋಣ ಅಂತ ತಿಳ್ಕೊಂಡು ನಾನು 2 ಗ್ಲಾಸು ಅಕ್ಕಿ ಹಿಟ್ಟು, 1 ಗ್ಲಾಸು ಪುಟಾಣಿ ಹಿಟ್ಟು ಇಷ್ಟು ಹಾಕಿ ಅದರೊಳಗೆ ಉಪ್ಪು, ಖಾರ, ಅಜ್ವಾನ, ಜೀರಿಗೆ ಇವನ್ನೆಲ್ಲ ಹಾಕಿ ಸ್ವಲ್ಪ ಎಣ್ಣೆ ಬಿಸಿ ಮಾಡಿ ಹಾಕಿ ಮತ್ತು ಸ್ವಲ್ಪ ತುಪ್ಪ, 2 ಸ್ಪೂನ್ನಷ್ಟು ತುಪ್ಪ ಹಾಕಿ ಬಿಸಿ ನೀರು ಮಾಡಿಕೊಂಡು ಅದರೊಳಗೆ ಹಾಕಿ ಮತ್ತು ಎಳ್ಳು ಇವನ್ನೆಲ್ಲ ಹಾಕಿ ಬಿಸಿನೀರು ಹಾಕಿ ಮಾಡೀನಿ. ಯಾಕಂದ್ರೆ ಇದು ಅಕ್ಕಿ ಹಿಟ್ಟು ಭಾಳ ದಿವಸ ನಾವು ಹಾಕಿಸಿ ಮತ್ತು ಜಿಗಿ ಅದು ಎಲ್ಲ ಎರಡೂ ಡ್ರೈ ಆಗಿಬಿಡ್ತಾವೆ. ಅದರ ಸಲುವಾಗಿ ನಾನು ಬಿಸಿನೀರೊಳಗೆ ಕಲಸ್ಲಿಕತ್ತೀನಿ. ಹೆಚ್ಚಾಗಿ ಅಷ್ಟು ಬಿಸಿನೀರೊಳಗೆ ಕಲಸಿರಂಗಿಲ್ಲ, ಇವತ್ತು ಸ್ವಲ್ಪ ಬಿಸಿನೀರು ಜಾಸ್ತಿ ಹಾಕ್ಕೊಂಡು ಮಾಡ್ಲಿಕತ್ತೀನಿ. ಚಕ್ಲಿ ಮಾತ್ರ ಮಸ್ತ್ ಬಂದಿದ್ದು ರೇ. ದೊಡ್ಡ ದೊಡ್ಡ ಮಾಡಿದ್ರೆ ಬರ್ತಿದ್ವೋ ಏನೋ, ನಾನು ಟ್ರೈ ಮಾಡಲಿಲ್ಲ, ಸಣ್ಣ ಸಣ್ಣನೇ ಮಾಡಿದೆ. ಯಾಕಂದ್ರೆ ನಾವು ಬೆಣ್ಣೆ ಅಥವಾ ತುಪ್ಪ ಹಾಕಿದಾಗ ಹೆಚ್ಚಾಗಿ ಸಣ್ಣ ಬಂದದ್ದೇ ಅವ. ನಾವೊಂದು 2-3 ಸರಿ ಟ್ರೈ ಮಾಡಿದಾಗ ಹಾಗಾಗಿ ಟೇಸ್ಟ್ ಮಾತ್ರ ಅಷ್ಟು ಅಮೇಝಿಂಗ್ ಟೇಸ್ಟ್ ಆಗಿತ್ತು, ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗಿದ್ದು. ನೀವು ಯಾವ್ಯಾವ ಚಕ್ಲಿ ಉಂಡೆ ಏನೇನು ಮಾಡಿದ್ರಿ ಅಂತ ಕಮೆಂಟ್ ಮಾಡಿ ತಿಳಿಸ್ತಿರಲ್ಲ. ಅಷ್ಟು ಅನ್ನೋದಕ್ಕೆ ನಿನ್ನೆ ಸಾಯಂಕಾಲ ಒಂದು ಪಾರ್ಸಲ್ ಬಂತ್ರಿ. ಏನೋ ಒಂದು ಖುಷಿ, ಅಷ್ಟು ಖುಷಿ ಆಯಿತು. ಇದನ್ನು ಯಾರು ಕಳಿಸ್ಯಾರ ಅಂತಂದ್ರೆ, ಏನು ನಾವೀಗ ಸೀರೆ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಲಿಕ್ಕತ್ತೀನಲ್ರಿ, ಈಗ ನಾವು ಸ್ಟಾರ್ಟ್ ಮಾಡ್ಲಿಕ್ಕತ್ತೀನ 15 ದಿವಸನೇ ಆಯ್ತಿನ, ಅಷ್ಟಾಗಿಲ್ಲ. 15 ದಿವಸದೊಳಗೆ ಈಗ ನಾವು ಅವ್ರ ಕಡೆ ಸಾರಿ ಎಲ್ಲ ತೊಗೊಂಡು ಇದು ಮಾಡ್ಲಿಕ್ಕತ್ತೀವಿ. ಅವರು ಕೂಡ ಒಂದು ದೀಪಾವಳಿ ಶುಭಾಶಯ ತಿಳಿಸಿ ನಮಗೊಂದು ಗಿಫ್ಟ್ ಕಳಿಸಿದ್ರು. ಈ ವಿಡಿಯೋ ಮೂಲಕ ನಾನು ಅವರಿಗೆ thanks ಹೇಳಲಿಕ್ಕೆ ಇಷ್ಟಪಡ್ತೀನಿ. ಏನೋ ಒಂದು ಖುಷಿ, ಯಾಕಂದರೆ ಈ ಸರಿ ಯಾಕೆ ಅಷ್ಟು ಖುಷಿ ಅದನ್ನು ಹೇಳ್ತೀನಿ ರೀ. ನಾವು ಈ ಸರಿ ದೀಪಾವಳಿಗೆ ರೀ 4 ಜನ ಏನೂ ಬಟ್ಟೆ ಖರೀದಿ ಮಾಡೇ ಇಲ್ರಿ, ಹೋಗಲಿಕ್ಕೆ ಟೈಮ್ ಸಿಕ್ಕಿಲ್ಲ ಮಾರ್ಕೆಟಿಗೆ. ಎವ್ರಿ ಇಯರ್ ನಮ್ಮ ಮನೆಯವ್ರ ಕಡೆ ನನಗೆ ಬೇರೆ ರೊಕ್ಕ, ಮಕ್ಕಳಿಗೆ ಬೇರೆ ರೊಕ್ಕ ಕಲೆಕ್ಟ್ ಮಾಡಿಕೊಂಡು ಹೋಗಿ ಅದನ್ನು ತೊಗೊಂಡು ಬಾ, ಇದು ತೊಗೊಂಬಾ ಅಂಥೇಳಿ ಸಿಕ್ಕಾಪಟ್ಟೆ ತೊಗೊಂಡು ಬರ್ತಿದ್ವಿ. ಇವತ್ತು ಈ ಸರಿ ದೀಪಾವಳಿಗೆ ಏನೂ ತೊಗೊಂಡು ಬಂದಿಲ್ಲ. ಅಂಥದ್ರೊಳಗೆ ಒಂದು ಗಿಫ್ಟ್ ಬಂತು ಅಂತ ಅಂದ ತಕ್ಷಣ ಬಹಳ ಖುಷಿ ಆಯ್ತು ನೋಡ್ರಿ. ನವಿಲವರಿ ಇವು, ಭಾಳ ಚಂದವ. ಶೋಕೇಶ್ ಒಳಗೆ ಇಡ್ಲಿಕ್ಕೇನ್ರಿ, ತೋರಿಸ್ತೀನಿ ನಿಮಗೆ ತೆಗೆದು. ನಿನ್ನೆ ಸಾಯಂಕಾಲ ಇದನ್ನು ತಂದು ಕೊಟ್ಟರು ಅವ್ರ ಪಾರ್ಸಲ್. ಮತ್ತು ಮತ್ತೇನು ಮಾಡಬೇಕಪ್ಪ ಅಂತಂದ್ರೆ ಚಕ್ಲಿ ಮಾಡೀನಿ. ಅದಿಷ್ಟು ಸ್ವಲ್ಪ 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 ರೀ, ಎಲ್ಲ ಏನೂ ಭಾಳ ಮಾಡಿಲ್ಲ. ಯಾಕಂದ್ರೆ ಇದ್ದು ಅಂದ್ರೆ ಏನು ಮಾಡ್ತೀವಿ, ಟೇಸ್ಟ್ ಅಂತೂ ಆಗೇ ಇರ್ತವೆ. ಟೇಸ್ಟ್ ಆಗ್ಯಾವ ಅನ್ನೋದು ತಿನ್ನೋದು, ಮತ್ತೊಂದು 4 ಕೆಜಿ ವೇಟ್ ಜಾಸ್ತಿ ಮಾಡ್ಕೊಂಡು ಕೂಡೋದು ಇದೇ ಆಗ್ತದೆ. ಏನೂ ಇರಲಾರ್ದೇ ಇಷ್ಟು ಡಯಟ್ ಮಾಡಿದ್ರು ಮತ್ತೆ ಇಷ್ಟೆಲ್ಲ ಇರ್ತೀವಿ. ಹಾಗಾಗಿ ಮತ್ತಿಷ್ಟು ಅವೆಲ್ಲ ಮನೆಯೊಳಗೆ ಇದ್ದು ಅಂದ್ರೆ ಸಿಕ್ಕಾಪಟ್ಟೆ ತಿನ್ನೋದಾಗ್ತದೆ, ಆರೋಗ್ಯಕ್ಕೂ ಒಳ್ಳೇದಲ್ಲ ಅಂತ ತಿಳ್ಕೊಂಡು ಎಲ್ಲನೂ ಅಷ್ಟ ಸ್ವಲ್ಪ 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 ಮಾಡೀನಿ ನೋಡ್ರಿ. ನೋಡ್ರಿ, ಎರಡು ನವಿಲು ಎಷ್ಟು ಚಂದವ. ನಿಮಗೂ ಇಷ್ಟ ಅದು ಇಲ್ರಿ ಇವು? ಈಗ ಚಕ್ಲಿ ಹಿಟ್ಟು ಕಲಿಸಿ ಬಿಸಿನೀರು ಹಾಕಿನಲ್ರಿ, ಹಿಂಗಾಗಿ ಕೈ ಸುಡ್ಲಿಕತ್ತಿತ್ತು. ಮತ್ತು ಸ್ವಲ್ಪ ತಣ್ಣೀರು ಹಚ್ಕೊಂಡು ಹಚ್ಕೊಂಡು ನಾನೇನು ಮಾಡಿದೆ, ಚಕ್ಲಿ ಹಿಟ್ಟು ನಾದಿ ಇಟ್ಕೊಂಡೆ. ಮತ್ತು ಇನ್ನೂ ಒಂದು ಹೇಳ್ಬೇಕು ನಿಮಗೆ, ಧನತ್ರಯೋದಶಿ ಮತ್ತು ಪಾಡ್ಯ ಅಮಾವಾಸ್ಯೆ ಈ ಮೂರೂ ದಿವಸನೂ ಲಕ್ಷ್ಮೀ ಕುಬೇರ್ ರಂಗೋಲಿ ಹಾಕ್ರಿ. ನನ್ನ ಹಳೆ ವಿಡಿಯೋಸ್ದೊಳಗೆಲ್ಲ ತೋರಿಸಿ ನಿಮಗೆ. ಕುಬೇರ್ ಲಕ್ಷ್ಮೀ ರಂಗೋಲಿ 3 ದಿವಸ ಇವತ್ತು ಹಾಕಿದ್ರೂ ನಡೀತದೆ. ಸಾಯಂಕಾಲ ಹಾಕಿ ಕಾಯಿನ್ ಇಡೋದಲ್ರಿ, ಒಂದೊಂದು ರೂಪಾಯಿ ಕಾಯಿನ್ ಅದನ್ನು ಹಾಕ್ರಿ. ಇನ್ನೊಂದು ಕುಬೇರ ಲಕ್ಷ್ಮೀದು ಕುಬೇರ ರಂಗೋಲಿ, ಎರಡು ಕಾಯಿನ್ ಇಡೋದು ಕುಬೇರದ್ದು ಒಂದು, ಮತ್ತು ಕುಬೇರ ಲಕ್ಷ್ಮೀದು ಅರಿಶಿನ ಕುಂಕುಮ ತುಂಬ್ತೀವಿ, ಅದನ್ನು ಕೂಡ 2-3 ವರ್ಷ ನಾನು ಸತತವಾಗಿ ಹೇಳೀನಿ. ಹೀಗಾಗಿ ಈ ಸರಿ ಏನು ಹೇಳಲಿಕ್ಕೆ ಹೋಗಲಿಲ್ಲ. ಅದನ್ನು ರಂಗೋಲಿ ಹಾಕ್ರಿ, ಭಾಳ ಶ್ರೇಷ್ಠವಾದ್ದು. ನಾ ವರ್ಷಕ್ಕೆ ಒಂದು ಸರಿ ಅಷ್ಟೇ ಹಾಕಿರ್ತೀನಿ ಅದು ಕಾಯಿನ್ ಇಟ್ಟು ಹಾಕೋದು. ಅದಕ್ಕೆ ನಿಮ್ಗೆ ಹೇಳಿದೆ, ನೆನಪಾಯಿತು. ಮತ್ತು ಧನತ್ರಯೋದಶಿ ಒಂದು ಹಿತ್ತಾಳೆಯ ತಂಬಿಗೆನ್ರಿ, ಬೆಳ್ಳಿ ತಂಬಿಗೆನ್ರಿ, ತಾಮ್ರದ್ದನ್ರಿ, ಅದರೊಳಗೆ ಕಾಯಿನ್ ತುಂಬುದ್ರಿ. ತುಂಬಿ ಲಕ್ಷ್ಮೀ ಮುಖ ಹಾಕಿ ಅರಿಶಿನ ಕುಂಕುಮ ಶಂಖ, ಸಣ್ಣ ಸಣ್ಣ ಶಂಖ ಚಕ್ರ ಇದ್ರೆ ಅವನ್ನ, ಆಮೇಲೆ ಕಮಲದ ಬೀಜ, ಇವನ್ನೆಲ್ಲವನ್ನು ಹಾಕಿ ಕವಡಿ ಇವೆಲ್ಲ ಹಾಕಿರ್ತಾರೆ ರೀ. ಹಾಕೋರು ಇದ್ದು ಅಂದ್ರೆ, ಇಲ್ಲ ಅಂದ್ರೆ ಬರೇ ಕಾಯಿನ್ ಅರಿಶಿನ ಕುಂಕುಮ ಮಂತ್ರಾಕ್ಷತೆ ಕಾಯಿನ್ ತುಂಬಿ ಲಕ್ಷ್ಮೀ ಮುಖ ಹಾಕಿ ಪೂಜೆ ಮಾಡೋದು. ಮುಂದೆ ಆ ಕಾಯಿನ್ ಏನು ಮಾಡೋದು ಅನ್ನೋ ಪ್ರಶ್ನೆನೂ ಇರ್ತದೆ. ನೀವು ಶುಕ್ರವಾರಕ್ಕೊಮ್ಮೆ ಪೂಜೆ ಮಾಡ್ಲಿಕ್ಕಾದ್ರೆ ಮಾಡಿರಿ ಇಟ್ಟು ಅದೇ ಸೇಮ್ ಇವತ್ತು ನಾವು ಹೆಂಗೆ ಮಾಡಿರ್ತೀವಿ ತಂಬಿಗೆ ಒಳಗೆ ಹಾಕಿ ಕಾಯಿನ ಹಂಗೆ ಮಾಡೋದು. ಇಲ್ಲಪ್ಪ ಅಂದ್ರೆ ಮತ್ತು ತಂಬಿಗೆ ಮೇಲೆ ಏನು ಇಡಬೇಕು, ಇಲ್ಲ ಕಾಯಿನ್ ಅಷ್ಟೇ ಹಾಕಿಟ್ಬಿಡೋದು. ಅದ್ರ ಮೇಲೆ ಲಕ್ಷ್ಮೀ ನಾರಾಯಣರ್ದು ಫೋಟೋ ಇದ್ರೆ ಇಡೋದ್ರಿ. ಇಟ್ಟು ಈಗ ನಾವು ಹೆಂಗೂ ಇಟ್ಟು ಸಣ್ಣ ಸಣ್ಣ ವಿಗ್ರಹ ಇಟ್ಟು ಮಾಡಿರ್ತೀವಲ್ಲ, ಹಂಗೆ ಮಾಡ್ತಿದ್ರು ಮಾಡ್ಬೋದು.
ಇಷ್ಟು ಭಾಳ ಅಂದ್ರೆ ಆಮೇಲೆ ಆ ಕಾಯಿನನ್ನು ನೀವು ಕಪಾಟೊಳಗೆ ಇಡ್ಬೋದು. ಒಂದು ಸಣ್ಣ ಪೌಚ್ ಅನ್ರಿ, ಒಂದು ಸಣ್ಣ ಕರ್ಚೀಫ್ ಅನ್ರಿ, ರೆಡ್ ಕಲರ್ ಕರ್ಚೀಫ್, ಇವು ಯಾವುದ್ರೊಳಗಾದ್ರೂ ಕಟ್ಟಿ ಕಪಾಟೊಳಗೆ ಇಡ್ಬೋದು. ನಮ್ದು ಟ್ರೆಜರಿ ಕಪಾಟ್ ಇರ್ತದಲ್ಲ, ಅದ್ರೊಳಗೆ ಹಾಕಿ ಇಡ್ಬೋದು. ಇಲ್ಲ ಅಂದ್ರೆ ಫ್ರೈಡೇಕೊಮ್ಮೆ ಪೂಜೆ ಮಾಡೋದು. ನಿಮಗೆ ಯಾವ್ದು ಅನುಕೂಲ ಆಗ್ತದೋ ಮಾಡಿರಿ. ನೋಡ್ರಿ, ನಮ್ಮ ಡಿಫ್ರೆಂಟ್ ಆದ ಚಕ್ಲಿ, ದೊಡ್ಡ ದೊಡ್ಡ ಚಕ್ಲಿ ನೋಡಿರಿ, ಇಷ್ಟು ಸರಿ ಮಾಡಿ ತೋರಿಸಿದ್ದು. ಈಗ ಡಿಫ್ರೆಂಟ್ ಆದ ತುಪ್ಪದ ಚಕ್ಲಿ ಮಾಡೀನ್ರಿ. ನಿಮಗೆಲ್ಲ ಇಷ್ಟ ಆದು ಅಲ್ರಿ? ಈಗ ಎಲ್ಲರೂ ಇಷ್ಟಪಡುವ ಇಳಕಲ್ ಸಾರಿ, ತೋಪು ಪಲ್ಲು ಇಳಕಲ್ ಸಾರಿ 6.20 ಮೀಟರ್ ಅದ ರೀ. ಮಸ್ತ್ ಅದ, ಉದ್ದಿಗೂ ಅಷ್ಟು ಚಂದದ, ಅಗಲಕ್ಕೂ ಉದ್ದಕ್ಕೂ ಸರಿ ಎಲ್ಲದಕ್ಕೂ ಅಗದಿ ಯಾವುದ್ರೊಳಗೂ ಏನೂ ಕಡಿಮೆ ಇಲ್ಲ. ಶೈನಿಂಗ್ ಅದ, ಕ್ವಾಲಿಟಿ ಸೂಪರ್ ಅದ, ಮಸ್ತ್ ಅದ ಮಾತ್ರ. ನೋಡ್ರಿ, ಒಂದು ಈ ಕಲರ್ಸ್ ಒಂದಿಷ್ಟು ತೋರಿಸ್ತೀನಿ. ಅದು ನನಗೆ ಎಷ್ಟು ಬೇಕು ಬಹಳಷ್ಟು ಕಲರ್ಸ್ ಇರ್ತಾವೆ, ನಿಮ್ಗೆ ಕಳಿಸ್ತೀನಿ ಬೇಕಿದ್ರೆ ನೋಡ್ತಿದ್ರಿ ಅಂತಂದ್ರೆ. ನನಗಿಷ್ಟವಾದ ಕಲರನ್ನು ತೊಗೊಂಡು ಬಂದೀನಿ. ಬ್ಲೌಸ್ ಇದಕ್ಕೇನದ ರೆಡ್ ಬ್ಲೌಸ ಬರ್ತದ್ರಿ. ಶರಗು ಮತ್ತು ಬ್ಲೌಸು ಕಾಂಟ್ರಾಸ್ಟ್ ಸೇಮ್ ಬರ್ತದೆ. ಚಂದ ಕಲರ್, ಕಲರ್ ಮಾತ್ರ ಒಂದಕ್ಕಿಂತ ಒಂದು ಅಷ್ಟು ಸೂಪರ್ ಆದ ಕಲರ್ ಅವ ನೋಡ್ರಿ. ನಿಮಗೆ ಯಾವ ಬೇಕು ಅನ್ನೋದನ್ನು ಆರ್ಡರ್ ಮಾಡ್ಕೊಳ್ರಿ. ಯೆಲ್ಲೋ ಆ್ಯಂಡ್ ಪಿಂಕ್ ಕಾಂಬಿನೇಷನ್ ಹೇಳಿ ಮಾಡಿಸಿದ್ದು super. Yellow and pink, yellow and red, rare colour, ಅಷ್ಟು ಲುಕ್ ಕಲರ್ ಇವು. ಉಟ್ಕೊಂಡಾಗೆ ಮಸ್ತ್ ಕಾಣಿಸ್ತಾವ, ಅಷ್ಟು ಚಂದ ಕಲರ್ಸು ನೋಡ್ರಿ. ಒಂದಕ್ಕಿಂತ ಒಂದು ಇದರಲ್ಲಿ ಕಲರ್ಸು ಅಷ್ಟು ಚಂದ ಅವ. ಮತ್ತು ಬಾರ್ಡರ್ ಹಾರ್ಡ್ ಅದ ಏನು ಅಂತೀರಿ, ಇಲ್ರಿ, ಭಾಳ ಸಾಫ್ಟ್ ಸಾಫ್ಟ್ ಅದ. ಬಾರ್ಡರ್ ಮಾತ್ರ ಭಾಳ ಸಾಫ್ಟ್ ಅದ. ನೀವು ತೊಗೊಂಡ್ಮೇಲೆ ಗೊತ್ತಾಗ್ತದ, ಅಷ್ಟು ಚಂದವ.
Red and lavender, blouse lavender colour ಮತ್ತು ಸೆರಗು ಎರಡೂ ರೀ. ಪಲ್ಲುನು ಲೆವೆಂಡ್ರಿ ಕಲರ್ದ, ಅಷ್ಟು ಚಂದದ. ರೆಡ್ ಆ್ಯಂಡ್ ಬ್ಲೂ, ಬ್ಲೂ ಒಳಗೆ ಬರ್ತದೆ lavender, dark lavender blue colour different ಆಗ್ಯದ. ಅಂದ್ರೆ ಮೊಬೈಲ್ನಾಗ ಪರ್ಫೆಕ್ಟಾಗಿ ನಿಮಗೆ ಕಲರ್ ಹೊರಗೆ ಭಾಳ ಚಂದ ಇರ್ತದೆ ಇದ್ರಕ್ಕಿಂತ, ಅದಕ್ಕೆ ನಿಮಗೆ ಗೊತ್ತಾಗಲಿ ಅಂತ ಹೇಳಿದೆ. ಇದು ನೋಡ್ರಿ, brown red mix, red border ಅದ ಮತ್ತು ಸೆರಗು ರೆಡ್ ಬಂದಿರ್ತದ, ಚಂದ ಅದ ರೀ. Chocolate colour.
ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತು ಇನ್ನೂ ಒಂದು ಎರಡೇ ದಿವಸನಾಗ ನನಗೆ ಸೀರೆ ಬೇಕಪ್ಪ ಅಂತ ಅನ್ನೋರು ಇರ್ತಾರೆ ಒಬ್ಬೊಬ್ಬರು. ಯಾಕಂದ್ರೆ ನಾವು ಕಳಿಸಿದ್ದು ಮಿನಿಮಮ್ 4 to 5 days, 6 days ಹಿಂಗೆ ಆಗ್ತಿರ್ತದೆ. ಅರ್ಜೆಂಟ್ ಒಳಗೆ ಬೇಕು ಹಬ್ಬಕ್ಕೆ ಅಂತ ಅನ್ನೋರು.